ನಮಸ್ಕಾರ. ಈ ಸಂಚಿಕೆಗೆ ತಮಗೆ ಸ್ವಾಗತ. ಪಾಂಡವರು ಮಾರನೆಯ ದಿನ ಬೆಳಿಗ್ಗೆ ತಮ್ಮ ಬೆಳಗಿನ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಈ ವಿಶೇಷವಾದ ಸಭಾಭವನಕ್ಕೆ ಬಂದರು. ಅಲ್ಲಿ ಮೊದಲೇ ಅನೇಕ ಸಭಾಸದರು ಬಂದಿದ್ದರು. ಅಲ್ಲಿ ಕೌರವರು ಬಂದು ಕುಳಿತಿದ್ದರು. ಮಹಾರಾಜ ಧೃತರಾಷ್ಟ್ರ ಆತನ ಸಿಂಹಾಸನದ ಮೇಲೆಯೇ ಕುಳಿತಿದ್ದ. ಅವನಿಂದ ಸ್ವಲ್ಪ ದೂರದಲ್ಲಿ ಕೆಳಗೆ ಈ ಪಗಡೆಯಾಟದ ವ್ಯವಸ್ಥೆಯಾಗಿತ್ತು. ಕೆಲವು ರಾಜರೂ ಸಹ ಬಂದು ಅಲ್ಲಿ ಕುಳಿತಿದ್ದರು. ನಾಲ್ವರು ಅಂದರೆ ಭೀಷ್ಮ, ದ್ರೋಣ, ಕೃಪಾಚಾರ್ಯ, Vidura ಇವರು ಸ್ವಲ್ಪ ಒಲ್ಲದ ಮನಸ್ಸಿನಿಂದಲೇ ಇಲ್ಲಿಗೆ ಬಂದು ಕುಳಿತಿದ್ದರು. ಅವರಿಗೆ ಈ ಬೆಳವಣಿಗೆ ಅಂದರೆ ಈ ದ್ಯೂತದ ಬೆಳವಣಿಗೆ ಇಷ್ಟವಿರಲಿಲ್ಲ. ಪಾಂಡವರು ಒಳ ಬಂದಾಗ ಶಕುನಿ ಮೊದಲು ಈ ಧರ್ಮರಾಯನನ್ನು ಸ್ವಾಗತಿಸಿ ಮಾತನಾಡಿದ. ಧರ್ಮರಾಯ, ನಾವು ನಿನಗಾಗಿ ಕಾಯುತ್ತಿದ್ದೆವು, ಬಾ ಪಗಡೆಯಾಟವನ್ನು ಆಡೋಣ, ಎಲ್ಲವೂ ಸಿದ್ಧವಾಗಿದೆ ಎಂದ. ಆಗ ಧರ್ಮರಾಯನೆಂದ, ಮಾವ, ಈ ಪಗಡೆಯಾಟ ಎಂದರೆ ಅದರಿಂದ ನೋವು ಕಲಹವೇ ಕಾರಣವಾಗುತ್ತದೆ. ಅದು ಮೋಸದ ಆಟ, ಅದು ಪಾಪ ಕಾರ್ಯಕ್ಕೆ ನಾಂದಿಯಾಗುತ್ತದೆ. ನೀನೂ ಸಹ ನಮ್ಮನ್ನು ಮೋಸ ಮಾಡಿ ಗೆಲ್ಲಬಹುದು ಎಂದ. ಆಗ ಶಕುನಿ ಎಂದ, ಪಗಡೆಯಾಟದಲ್ಲಿ ಯಾವ ರೀತಿ ಮೋಸ ಮಾಡುವುದಕ್ಕೆ ಸಾಧ್ಯ? ನಾವು ದಾಳವನ್ನು ಹಾಕಿದಾಗ ಸ್ವಾಭಾವಿಕವಾಗಿಯೇ ಅಲ್ಲಿ ಆ ಅಂಕೆಗಳು ಬೀಳುತ್ತವೆ. ಹಾಗಾಗಿ ನಾನು ಹೇಗೆ ಮೋಸ ಮಾಡುವುದಕ್ಕೆ ಸಾಧ್ಯ? ನಾನು ಅನೇಕ ರಾಜರುಗಳನ್ನು ಈ ಪಗಡೆಯಾಟದಲ್ಲಿ ಸೋಲಿಸಿದ್ದೇನೆ. ನಾನು ಇದರಲ್ಲಿ ನಿಪುಣನೂ ಹೌದು. ಈಗ ಮಹಾಬಲಶಾಲಿಯಾದವನು ಕಡಿಮೆ ಬಲಶಾಲಿಯಾದವನನ್ನು ಸೋಲಿಸುತ್ತಾನೆ. ಆಗ ಯಾರೂ ಮಾತನಾಡುವುದಿಲ್ಲ. ಒಬ್ಬ ಶಸ್ತ್ರಾಸ್ತ್ರದಲ್ಲಿ ನಿಪುಣನಾದವನು ಕಡಿಮೆ ನಿಪುಣನಾದವನನ್ನು ಸೋಲಿಸುತ್ತಾನೆ. ಆಗ ಯಾರೂ ಏನು ಹೇಳುವುದಿಲ್ಲ. ಒಬ್ಬ ವಿದ್ವಾಂಸ ಎಲ್ಲವನ್ನೂ ತಿಳಿದವನು ಕಡಿಮೆ ಬಲ್ಲವನನ್ನು ವಾದದಲ್ಲಿ ಸೋಲಿಸುತ್ತಾನೆ. ಆಗ ಯಾರೂ ಮೋಸ ಎಂದು ಎನ್ನುವುದಿಲ್ಲ. ಯುಧಿಷ್ಠಿರ, ನಾನು ಸರಿಯಾಗಿ ಆಡುತ್ತೇನೆ, ಬಾ ಇಬ್ಬರೂ ಆಡೋಣ, ಪಣವನ್ನು ಒಡ್ಡು ಎಂದ. ಆಗ ಧರ್ಮರಾಯ ಹೇಳಿದ, ನಾವು ಪಣವನ್ನು ಒಡ್ಡಿ ಆಡಿದರೆ ಅದು ಜೂಜಾಟವಾಗುತ್ತದೆ.
ಈ ಜೂಜಾಟ ಮತ್ತೆ ಕಲಹಕ್ಕೆ ನಾಂದಿಯಾಗುತ್ತದೆ, ಇದು ಅಧರ್ಮ, ಮಹಾಪಾಪವಾಗುತ್ತದೆ. ನಾವು ಕ್ಷತ್ರಿಯರು, ಈ ದ್ಯೂತಕ್ಕಿಂತ ನಾವು ಯುದ್ಧವನ್ನು ಮಾಡಿ ಧರ್ಮವಾಗಿ ಗೆಲ್ಲುವುದೇ ಸೂಕ್ತ ಎಂದು ಹೇಳಿದ. ಶಕುನಿ ಮತ್ತೆ ಧರ್ಮರಾಯನಿಗೆ ಹೇಳಿದ, ಧರ್ಮರಾಯ, ನಿನಗೆ ನನ್ನೊಂದಿಗೆ ಆಡಲು ಭಯವೇ ಎಂದ. ಆಗ ಧರ್ಮರಾಯ ಹೇಳಿದ, ಇಲ್ಲ, ನನಗೆ ಭಯವಿಲ್ಲ. ಯಾರೇ ನನ್ನನ್ನು ದ್ಯೂತಕ್ಕೆ ಕರೆದರೆ ನಾನು ಅದನ್ನು ನಿರಾಕರಿಸುವುದಿಲ್ಲ, ಅದು ನನ್ನ ಪ್ರತಿಜ್ಞೆ. ನಾನು ಆಟವಾಡುತ್ತೇನೆ. ಸರಿ, ಈಗ ನಾನು ಯಾರೊಂದಿಗೆ ಆಟವಾಡಬೇಕು ಎಂದು ಕೇಳಿದ. ಅಲ್ಲಿಯವರೆಗೆ ಪಕ್ಕದಲ್ಲಿದ್ದು ಇದನ್ನು ಕೇಳುತ್ತಿದ್ದ ದುರ್ಯೋಧನನಿಗೆ ಈಗ ಸಮಾಧಾನವಾಯಿತು. ದುರ್ಯೋಧನ ಹೇಳಿದ, ಧರ್ಮರಾಯ, ನನ್ನ ಪರವಾಗಿ ನನ್ನ ಮಾವ ಶಕುನಿ ನಿನ್ನೊಂದಿಗೆ ಆಡುತ್ತಾರೆ. ಅದಕ್ಕೆ ಬೇಕಾದ ಪಣವನ್ನು, ಅದು ಧನವೋ ವಜ್ರ ವೈಡೂರ್ಯವೋ ರತ್ನವೋ, ಅದನ್ನು ನಾನು ಒಡ್ಡುತ್ತೇನೆ, ಆಟವಾಡೋಣ ಎಂದ. ಧರ್ಮರಾಯ ಹೇಳಿದ, ನನ್ನ ಪ್ರಿಯ ಸಹೋದರ, ಈ ಆಟ ಪಣ ಒಡ್ಡಿ ಆಡುವುದು ಮತ್ತು ಇನ್ನೊಬ್ಬರ ಪರವಾಗಿ ಮತ್ತೊಬ್ಬರು ಆಡುವುದು ಇದು ನಿಯಮಕ್ಕೆ ವಿರುದ್ಧ. ನಿನ್ನ ಪರವಾಗಿ ಶಕುನಿ ಆಡುವುದು ನಿಯಮಕ್ಕೆ ವಿರುದ್ಧ. ಆದರೆ ನೀನು ಅದನ್ನು ಒಪ್ಪಿದರೆ, ನಿನಗೆ ಅದು ಸರಿ ಎನ್ನಿಸಿದರೆ ನಾನು ಆಟಕ್ಕೆ ಸಿದ್ಧನಾಗಿದ್ದೇನೆ ಎಂದ. ಸರಿ, ಆಟ ಪ್ರಾರಂಭವಾಯಿತು. ಎಲ್ಲರೂ ಉತ್ಸುಕರಾಗಿ ನೋಡುತ್ತಿದ್ದರು. ಈ ಪಂದ್ಯ ಮುಂಚೆ ಪಂದ್ಯದಂತೆಯೇ ಇದ್ದಿದ್ದು, ನಂತರ ಬಿರುಸಾಯಿತು. ಅದರ ಆಮಲು ಈ ಯುಧಿಷ್ಠಿರನಿಗೂ ತಟ್ಟಿತು. ಈ ಧರ್ಮರಾಯ ಈ ದ್ಯೂತದ ಜ್ವರ ಏರಿತು. ಅವನು ಮೊದಲು ತನ್ನ ಕೊರಳಿನಲ್ಲಿದ್ದ ಹಾರವನ್ನು ಪಣಕ್ಕೆ ಇಟ್ಟ. ಅವನು ಹೇಳಿದ, ಈ ರತ್ನಾಹಾರ ಅಮೂಲ್ಯವಾದದ್ದು. ಈ ಇಲ್ಲಿದ ರತ್ನಗಳು ಸಾಗರದ ಸುಳಿಗಳಿಂದ ತಂದಿರುವ ರತ್ನಗಳಾಗಿದೆ. ಇದನ್ನು ನಾನು ಪಣಕ್ಕೆ ಒಡ್ಡುತ್ತೇನೆ ಎಂದ. ಸರಿ, ಎರಡು ಕ್ಷಣಗಳಲ್ಲಿ ಶಕುನಿ ದಾಳವನ್ನು ಉರುಳಿಸಿದ. ಇದೋ ನಾವು ಗೆದ್ದೆವು ಎಂದು ನುಡಿದ. ನಂತರ ಧರ್ಮರಾಯ ಕೂಗಿದ, ಶಕುನಿ, ಮೋಸದಿಂದ ಗೆದ್ದಿದ್ದೀಯ. ಸರಿ, ನಾನು ಈಗ ನನ್ನ ದಿವ್ಯವಾದ ರಥವನ್ನು ಪಣಕ್ಕೆ ಇಡುತ್ತಿದ್ದೇನೆ. ಅದರ ಕುದುರೆಗಳು ಎಷ್ಟು ವೇಗವಾಗಿ ಓಡುತ್ತವೆ ಎಂದರೆ ಅದರ ಕಾಲಿನ ಗೊರಸುಗಳು ನೆಲಕ್ಕೆ ತಾಕುವುದೇ ಇಲ್ಲವೇನೋ ಎನ್ನುವ ಭ್ರಮೆಯನ್ನು ಉಂಟು ಮಾಡುತ್ತವೆ. ಅಂತಹ ದಿವ್ಯವಾದ ರಥ ಎಂದ.
ಕೆಲವೇ ಕ್ಷಣಗಳಲ್ಲಿ ಶಕುನಿ ಮತ್ತೆ ದಾಳವನ್ನು ಹಾಕಿ, ನಾವು ಗೆದ್ದವು ಧರ್ಮರಾಯ ಎಂದು ನುಡಿದ. ಅದಾದ ನಂತರ ಮತ್ತೆ ಧರ್ಮರಾಯ ಹೇಳಿದ, ಈಗ ನಾನು 1000 ದಾಸಿಯರು ಸರ್ವಾಲಂಕಾರ ಭೂಷಿತರಾಗಿರುವವರು, ಅವರನ್ನು ನಾನು ಪಣಕ್ಕೆ ಒಡ್ಡುತ್ತೇನೆ. ಅವರು ಸ್ನಾತಕ ವ್ರತದಲ್ಲಿರುವವರಿಗೆ, ಬ್ರಾಹ್ಮಣರಿಗೆ ಸೇವೆಯಲ್ಲಿ ನುರಿತರಾಗಿರುವವರು ಅಂದ. ಅದೇ ಮತ್ತೆ ಹಳೆಯ ಗತಿಯೇ ಧರ್ಮರಾಯನಿಗೆ ಆಯಿತು. ಶಕುನಿ ದಾಳವನ್ನು ಉರುಳಿಸಿದವನೇ ಕೆಲವೇ ಕ್ಷಣಗಳಲ್ಲಿ ದುರ್ಯೋಧನ, ನಾವು ಗೆದ್ದೆವು ಎಂದು ನುಡಿದ. ಮತ್ತೆ ಯುಧಿಷ್ಠಿರ ಹೇಳಿದ, ನಾನು ಈಗ 1000 ಸೇವಕರನ್ನು ಪಣಕ್ಕೆ ಒಡ್ಡುತ್ತೇನೆ. ಅವರೆಲ್ಲರೂ ತಮ್ಮ ಅತ್ಯುನ್ನತ ಪ್ರಾಯದಲ್ಲಿ ಇರುವವರು, ಎಂತಹ ಸೇವೆಯನ್ನು ಬೇಕಾದರೂ ಮಾಡುತ್ತಾರೆ. ಈ ಭೋಜನವಾಗಲಿ ಅತಿಥಿ ಸತ್ಕಾರವಾಗಲಿ ಎಲ್ಲವನ್ನೂ ಅವರು ಬಲ್ಲರು ಎಂದ. ಮುಂದಿನ ಕೆಲವು ಕ್ಷಣಗಳಲ್ಲಿ ಅದೂ ಸಹ ದುರ್ಯೋಧನನ ಪಾಲಾಯಿತು ದಾಳಗಳ ಮೂಲಕ. ಇದು ಒಂದೊಂದೇ ಸಂಪತ್ತನ್ನು ಅಥವಾ ಸೌಲಭ್ಯವನ್ನು ಈ ಯುಧಿಷ್ಠಿರ ಕಳೆದುಕೊಳ್ಳುತ್ತಾ ಬಂದ. ಮೊದಲು ಹರ್ಷ, ಉತ್ಸಾಹ, ಉಲ್ಲಾಸಗಳಿಂದ ಇದ್ದ ಕೌರವರು ಈಗ ಅಟ್ಟಹಾಸ, ಕುಹಕ, ಕೇಕೆ ಇವುಗಳಿಗೆ ಬಂದರು. ಅಣಕು ನೋಟ, ಅವರು ಪಾಂಡವರನ್ನು ನೋಡುವ ದೃಷ್ಟಿಯೇ ಬೇರೆಯಾಗುತ್ತಿತ್ತು. ಈ ಭೀಷ್ಮ, ದ್ರೋಣ, Vidura, ಕೃಪಾಚಾರ್ಯ ಇವರುಗಳೆಲ್ಲ ಇದನ್ನು ನೋಡುತ್ತಿದ್ದರು. ಅವರಿಗೆ ಇದನ್ನು ನೋಡಿ ಅವರು ಅನ್ನುವ ಹಾಗೂ ಇರಲಿಲ್ಲ, ಅನುಭವಿಸುವ ಹಾಗೂ ಸಹ ಇರಲಿಲ್ಲ. ಅವರು ಕುಳಿತಲ್ಲೇ ಚಡಪಡಿಸುತ್ತಿದ್ದರು. ಧರ್ಮರಾಯ ಹೇಳಿದ, ನಾನು ಈಗ ತಾಮ್ರದ ಭಂಡಾರ, ಕಬ್ಬಿಣದ ಭಂಡಾರಗಳಲ್ಲಿರುವ ಚಿನ್ನದ ಗಟ್ಟಿಗಳನ್ನು ಪಣವಾಗಿ ಇಡುತ್ತೇನೆ ಎಂದ. ಶಕುನಿ ಮತ್ತೆ ಕೆಲವೇ ಕ್ಷಣಗಳಲ್ಲಿ ದಾಳಗಳನ್ನು ಹಾಕಿ, ಇಗೋ ಇದನ್ನು ಗೆದ್ದಾಯಿತು ಎಂದು ನುಡಿದ. ಇದಾದ ನಂತರ ಯುಧಿಷ್ಠಿರ ಹೇಳಿದ, ಅರ್ಜುನನಿಗೆ ಚಿತ್ರರಥ ಗಂಧರ್ವನಿಂದ ಬಂದ ದಿವ್ಯಾಶ್ವಗಳು ಇವೆ, ಅವುಗಳನ್ನು ನಾನು ಈಗ ಪಣಕ್ಕೆ ಒಡ್ಡುತ್ತಿದ್ದೇನೆ ಎಂದ. ಅವೂ ಸಹ ಈ ದುರ್ಯೋಧನನ ಪಾಲಾಯಿತು. ಈಗ ಇದನ್ನು ನೋಡುತ್ತಿದ್ದ Vidura ಅವನಿಗೆ ತಡೆದುಕೊಳ್ಳಲಾಗಲಿಲ್ಲ. Vidura ಎದ್ದು ಮಹಾರಾಜ ಧೃತರಾಷ್ಟ್ರನ ಮುಂದೆ ಬಂದ. ಅವನ ಸಿಂಹಾಸನದ ಮುಂದೆ ಬಂದು ನಿಂತುಕೊಂಡು Vidura ಹೇಳಿದ, ಮಹಾರಾಜ, ಈ ಪಂದ್ಯವನ್ನು ನೀನು ನೋಡುತ್ತಿರುವೆ. ನಿನ್ನ ಪ್ರಹರಿ ಸೇವಕನನ್ನು ನೀನು ಕೇಳುತ್ತಿದ್ದೀಯೇ, ನನ್ನ ಮಗ ಗೆದ್ದನೆ ಗೆದ್ದೆನೆ ಎಂದು ನೀನು ಕೇಳುತ್ತಿದ್ದೀಯೇ. ಈ ನಿನ್ನ ದುಷ್ಟ ಪುತ್ರ ದುರ್ಯೋಧನ ಹುಟ್ಟಿದಾಗ ವಿಕಾರವಾಗಿ ಕೂಗಿದ. ಆಗ ಬಹಳಷ್ಟು ಅಪಶಕುನಗಳೂ ಆದವು. ಆಗ ಜ್ಯೋತಿಷ್ಯರು ಬಂದವರು ಹೇಳಿದರು, ಇವನಿಂದ ಕುಲ ನಾಶವಾಗುತ್ತದೆ, ಇವನು ಕುಲ ಘಾತಕನಾಗಿದ್ದಾನೆ, ಇವನನ್ನು ತ್ಯಜಿಸಿ ಬಿಡಿ ಎಂದು ಸಲಹೆಯನ್ನು ಕೊಟ್ಟರು. ನೀನು ಪುತ್ರ ವ್ಯಾಮೋಹದಿಂದ ಆಗ ನೀನು ಒಪ್ಪಿಕೊಳ್ಳಲಿಲ್ಲ. ಈಗ ಈ ದುರ್ಯೋಧನ ಜೇನನ್ನು ಹುಡುಕುವವರು ಮೇಲೆ ಮರದ ಮೇಲೆ ಜೇನಿನ ಹತ್ತಿರ ಹೋಗಿ ನೋಡುತ್ತಿರುತ್ತಾರೆ. ಕೆಳಗಿನ ಕಣಿವೆಯಲ್ಲಿ ಆಳವಾದ ಕಣಿವೆ ಇರುವುದು ಅವರಿಗೆ ಗಮನಕ್ಕೆ ಬಂದಿರುವುದಿಲ್ಲ. ದುರ್ಯೋಧನ ಈಗ ಹಾಗೆ ಆಗಿದ್ದಾನೆ. ಅವನಿಗೆ ಪಾಂಡವರ ಸಂಪತ್ತು ಕಾಣಿಸುತ್ತಿದೆಯೇ ಹೊರತು ಇನ್ನ ಮುಂದಿನ ವಿನಾಶದ ಪರಿಣಾಮ ಅವನಿಗೆ ಕಾಣಿಸುತ್ತಲೇ ಇಲ್ಲ. ಮಹಾರಾಜ, ನಾನು ಹೇಳುವುದನ್ನು ಕೇಳು. ಸಾಯುವ ಪರಿಸ್ಥಿತಿಯಲ್ಲಿರುವವನಿಗೆ ಔಷಧಿ ರುಚಿಸುವುದಿಲ್ಲ. ಅದೇ ರೀತಿ ಈಗ ನಾನು ಹೇಳುವ ಮಾತುಗಳು ಸಹ ನಿನಗೆ ರುಚಿಸುವುದಿಲ್ಲ ಎಂದು ನನಗೆ ಗೊತ್ತು. ಆದರೆ ನಿನಗೆ ಹೇಳಬೇಕಾದ್ದು ನನ್ನ ಕರ್ತವ್ಯವೇ ಆಗಿದೆ. ಈ ದುರ್ಯೋಧನನನ್ನು ನಿಗ್ರಹಿಸಿ ಬಿಡು, ತ್ಯಜಿಸಿ ಬಿಡು. ಹಿಂದೆ ಭೋಜವಂಶದಲ್ಲಿ ಒಬ್ಬ ರಾಜ, ಅವನಿಗೆ ಅಸಮಂಜಸ ಎನ್ನುವ ಪುತ್ರನಿದ್ದ. ಅವನು ಪ್ರಜಾ ಪೀಡಕನಾಗಿದ್ದ. ಅವನನ್ನು ಆ ರಾಜ ತ್ಯಜಿಸಿದ ನಂತರ ಪ್ರಜೆಗಳು ನೆಮ್ಮದಿಯಾದರು. ವೃಷ್ಣಿಗಳು, ಅಂಧಕರು, ಯಾದವರು ಆ ಕಂಸನನ್ನು ತ್ಯಜಿಸಿದ್ದರು. ಕೃಷ್ಣ ಕಂಸನನ್ನು ವಧಿಸಿದ ನಂತರ ಅವರೆಲ್ಲ ನೆಮ್ಮದಿಯಾಗಿ ಬದುಕುತ್ತಿದ್ದಾರೆ. ಅರ್ಜುನನಿಗೆ ಹೇಳಿ ಈಗಲೇ ಆ ದುರ್ಯೋಧನನನ್ನು ನಿಗ್ರಹಿಸು. ಮಹಾರಾಜ, ಒಂದು ಕುಲಕ್ಕಾಗಿ ಒಬ್ಬ ವ್ಯಕ್ತಿಯನ್ನೇ ತ್ಯಜಿಸಿ ಬಿಡಬಹುದು, ಒಂದು ಗ್ರಾಮಕ್ಕಾಗಿ ಒಂದು ಕುಲವನ್ನೇ ತ್ಯಜಿಸಿ ಬಿಡಬಹುದು, ಒಂದು ದೇಶಕ್ಕಾಗಿ ಒಂದು ಗ್ರಾಮವನ್ನೇ ತ್ಯಜಿಸಿ ಬಿಡಬಹುದು ಎಂದು ನೀತಿಶಾಸ್ತ್ರಗಳು ಹೇಳುತ್ತವೆ. ಒಬ್ಬ ಆತ್ಮದ ಉನ್ನತಿಗಾಗಿ ಭೂಮಿಯನ್ನೇ ತ್ಯಜಿಸಿ ಬಿಡುತ್ತಾನೆ. ಹಾಗೆ ನೀನು ಈ ದುರ್ಯೋಧನನನ್ನು ತ್ಯಜಿಸಿ ಈ ಕಾಗೆಗಳನ್ನು ಕೊಟ್ಟು ನವಿಲನ್ನು ಪಡೆದುಕೊಂಡ ಹಾಗೆ ಈ ನರಿಯನ್ನು ಕೊಟ್ಟು ಸಿಂಹಗಳನ್ನು ಪಡೆದುಕೊಂಡ ಹಾಗೆ ಪಾಂಡವರನ್ನು ನಿನ್ನ ಬಳಿ ಇಟ್ಟುಕೋ, ಅದರಿಂದ ನಿನಗೆ ಒಳ್ಳೆಯದಾಗುತ್ತದೆ. ನಾನು ಒಂದು ಕಥೆಯನ್ನು ಹೇಳುತ್ತೇನೆ. ಒಬ್ಬ ರಾಜನಿದ್ದ. ಅವನು ಅರಣ್ಯಕ್ಕೆ ಬೇಟೆಗೆ ಹೋದಾಗ ಅಲ್ಲಿ ಕೆಲವು ಪಕ್ಷಿಗಳು ಸುವರ್ಣವನ್ನು ಉಗುಳುತ್ತಿದ್ದವು. ಅವುಗಳನ್ನು ಸೆರೆ ಹಿಡಿದು ತೆಗೆದುಕೊಂಡು ಬಂದ. ಆ ಪಕ್ಷಿಗಳು ದಿನವೂ ಸ್ವಲ್ಪ ಸ್ವಲ್ಪ ಚಿನ್ನವನ್ನು ಕೊಡುತ್ತಿದ್ದವು. ಈ ಮಹಾರಾಜ ದುರಾಸೆಯಲ್ಲಿ ನನಗೆ ಇಡೀ ಚಿನ್ನ ಒಟ್ಟಿಗೆ ಬೇಕು ಎಂದು ಆ ಪಕ್ಷಿಗಳನ್ನು ಕೊಲ್ಲಿಸಿದ. ಆಗ ಅವನಿಗೆ ಸಿಕ್ಕಿದ್ದು ಬರೀ ರಕ್ತ ಮತ್ತು ಮಾಂಸ ಮಾತ್ರ. ಒಂದು ಲವಲೇಶದಷ್ಟು ಚಿನ್ನ ಅವನಿಗೆ ದೊರಕಲಿಲ್ಲ. ಮಹಾರಾಜ, ನೀನು ಆ ಪಾಂಡವರನ್ನು ಪ್ರೀತಿಯಿಂದ ಕಾಣು. ನಾವು ಹೂವನ್ನು ಕೀಳಬೇಕಾದರೆ ಪ್ರತಿದಿನ ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ಳುತ್ತೇವೆ. ಅದರಿಂದ ಗಿಡಗಳು ಉಳಿಯುತ್ತವೆ, ಈ ಹೂವುಗಳು ದೊರಕುತ್ತವೆ. ಇಲ್ಲದಿದ್ದರೆ ಗಿಡವೇ ಇಲ್ಲದಂತಾಗುತ್ತದೆ. ಮಹಾರಾಜ, ನೀನು ಈಗ ನನ್ನ ಮಗ ಗೆಲ್ಲುತ್ತಿದ್ದಾನೆ ಎನ್ನುವ ಸಂತೋಷವನ್ನು ಒಳಗೆ ಅನುಭವಿಸುತ್ತಿದ್ದೀಯೆ, ಅದು ನನಗೆ ಗೊತ್ತು. ನೀನು ಯಾವಾಗ ಈ ದ್ಯೂತಕ್ಕೆ ಅನುಮತಿಯನ್ನು ಕೊಟ್ಟೆಯೋ ಆಗಲೇ ಈ ಯುಧಿಷ್ಠಿರನೊಂದಿಗೆ ಯುದ್ಧಕ್ಕೆ ಆಹ್ವಾನ ನೀಡಿದಂತೆ ಆಗಿದೆ. ಇದು ಕೊನೆಗೆ ಯುದ್ಧದಲ್ಲೇ ಪರ್ಯಾವಸಾನಗೊಂಡರೆ ಆಶ್ಚರ್ಯವೇ ಇಲ್ಲ. ಮಹಾರಾಜ, ನಿನ್ನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ, ಈ ದುಷ್ಟ ದುರ್ಯೋಧನನನ್ನು ನಿಗ್ರಹಿಸು, ಈ ದ್ಯೂತವನ್ನು ತಕ್ಷಣವೇ ನಿಲ್ಲಿಸು, ಈ ಕುತಂತ್ರಿ ಶಕುನಿಯನ್ನು ಗಾಂಧಾರ ದೇಶಕ್ಕೆ ಕಳುಹಿಸಿಬಿಡು ಎಂದು ಪರಿಪರಿಯಾಗಿ Vidura ವಿನಂತಿಯನ್ನು ಮಾಡಿಕೊಂಡ, ಬೇಡಿಕೊಂಡ. ಈ ವಿದುರನಿಗೆ ದುಷ್ಟ ದುರ್ಯೋಧನ ಏನು ಹೇಳಿದ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.